ಮಹಾಶಿವರಾತ್ರಿಯ ಅಂಗವಾಗಿ ಹುಬ್ಬಳ್ಳಿಯ ಕೇಶವಪುರದ ಪರಸ್ವಾಡಿಯಲ್ಲಿರುವ ಕಾಶಿ ವಿಶ್ವನಾಥ್ ದೇವಸ್ಥಾನದ ಇಪ್ಪತ್ತೊಂದನೇ ವಾರ್ಷಿಕ ಸಮಾರಂಭ ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮದಲ್ಲಿ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನರು ಪ್ರಸಾದವನ್ನು ಸ್ವೀಕರಿಸಿದರು.
ನಮಸ್ಕಾರ ಗುರುಗಳ. ಗುರುಗಳ, ತಮ್ಮ ಹೆಸರು ಹೇಳ್ರಿ.
ನಮಸ್ಕಾರ, ಹರಿ ಓಂ. ನನ್ನ ಹೆಸರು ನವೀನ್ ಭಟ್ ಆಶ್ರಿತ್ ಅಂತ, ಮೂಲತಃ ಹುಬ್ಬಳ್ಳಿಯವರು.
ಆ, ಈ ಗುಡಿಯೊಳಗೆ ಸೇವೆ ಮಾಡ್ಲಿಕ್ಕೆ ಎಷ್ಟು ವರ್ಷ ಆಯ್ತು ನೀವು?
ಇಲ್ಲಿ ಸುಮಾರು ನಾವು ಹದಿನೇಳು ವರ್ಷ ಆಯಿತು ಇಲ್ಲಿ ಮಾಡ್ತಾ ಇದ್ದು.
ಆ, ಈ- ಇದು ಕನ್ಸ್ಟ್ರಕ್ಷನ್ ಆಗಿ ಎಷ್ಟು ವರ್ಷ ಆಯ್ತು ರೀ?
ಎರಡು ಸಾವಿರದ ನಾಲ್ಕರಲ್ಲಿ ಆಗಿದೆ.
ಹಾ.
ಅಂದ್ರೆ ಸುಮಾರು ಇಪ್ಪತ್ತೊಂದನೇ ವರ್ಷದ್ದು ಇದು ವಾರ್ಷಿಕೋತ್ಸವ.
ಏನ್ ಏನ್ ಮ- ಮಹತ್ವ ಏನು, ಏನ್ ಮಹಿಮೆ ಏನು?
ಇಲ್ಲಿ ಬಂದಂತಹ ಭಕ್ತಾದಿಗಳಲ್ಲಿ ಯಾವುದೇ ರೀತಿಯಾದಂತಹ ಬೇಡಿಕೆಯನ್ನು ಇಟ್ಟುಕೊಂಡು ಅವರು ಮಾಡ್ತಕ್ಕಂತಹ ಯಾವುದೇ ಸಂಕಲ್ಪ ಇದ್ದರೂ ಅದು ಶೀಘ್ರವಾಗಿ ಅದು ಅವರಲ್ಲಿ ಈಡೇರುತ್ತೆ.
ಕಾರ್ಯಕ್ರಮ ಬೋಲೋ, ಕಾರ್ಯಕ್ರಮ ಬೋಲೋ, क्या देखी बोला बोलो.
ಮತ್ತೇನಪ್ಪಾ ಅಂದ್ರೆ ಇಲ್ಲಿ ಬಂದಂತಹ ಭಕ್ತಾದಿಗಳಲ್ಲೂ ಯಾವುದೇ ರೀತಿಯಾದಂತಹ ಸಮಸ್ಯೆ ಇದ್ದರೂ ಅವೆಲ್ಲವೂ ನಿವಾರಣೆ ಆಗ್ತದೆ. ಮತ್ತೇನಪ್ಪಾ ಅಂದ್ರೆ ವಿಶೇಷ ಅಂದ್ರೆ ನಮ್ಮ ಈ ದೇವಸ್ಥಾನದ ಸದಸ್ಯರು ಇರ್ಬೋದು, ಪದಾಧಿಕಾರಿಗಳು ಇರ್ಬೋದು, ಯಾವುದೇ ಯಾವುದೇ ಬಂದಂತಹ ಭಕ್ತರು ಇಂತಹ ಸೇವೆಯನ್ನು ಮಾಡಬೇಕಂದ್ರೆ ಅದಕ್ಕೆ ಅವರು ಸ್ಪಂದನೆಯನ್ನು ಕೊಡ್ತಾರೆ. ವಿಶೇಷ ಅಂತಂದ್ರೆ ಎಲ್ಲ ರೀತಿಯಿಂದ ಅವ್ರಿಗೆ ಅನುಕೂಲವನ್ನು ಮಾಡಿಕೊಡ್ತಾರೆ.
ಈ ಇವತ್ತಿನ ಕಾರ್ಯಕ್ರಮ ಇದು ಇದು ಎಷ್ಟನೇ ವರ್ಷದ ಕಾರ್ಯಕ್ರಮ ರೀ ಇಲ್ಲಿ ಮಾಡ್ತಿರೋದು ನೀವು?
ನಾವು ನಾನು ಮಾಡ್ತಾ ಇರೋದು ಇದು ಹದಿನೇಳನೇ ವರ್ಷ.
ಯಾವ್ಯಾವ ರೀತಿ ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಳ್ತಾ ಬರ್ತಾ ಇದೆ?
ಇಲ್ಲಿ ಅಂತಂದ್ರೆ ಬೆಳಿಗ್ಗೆ ಮಹಾಶಿವರಾತ್ರಿ ಅಂಗವಾಗಿ ಬೆಳಿಗ್ಗೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಅಭಿಷೇಕ ಆರಂಭ ಆಗ್ತದೆ. ಮತ್ತೇನಂದ್ರೆ ಒಂಬತ್ತು ಗಂಟೆಗೆ ಮಹಾಮಂಗಳಾರತಿ, ತದನಂತರ ಮಹಾಶಿವರಾತ್ರಿ ಅಂಗವಾಗಿ ಮಾಡ್ತಕ್ಕಂತಹದ್ದು ಇಲ್ಲಿ ನವಗ್ರಹ ಹೋಮ, ಮತ್ತೆ ಮೃತ್ಯುಂಜಯ ಹೋಮ, ಮತ್ತೆ ರುದ್ರ ಸ್ವಾಹಾಕಾರ ಒಂಬತ್ತು ಗಂಟೆಗೆ ಆರಂಭ ಆಗ್ತದೆ. ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಪೂರ್ಣಾಹುತಿ ಆಗ್ತದೆ. ತದನಂತರ ಮಹಾಮಂಗಳಾರತಿ, ಬಂದಂತಹ ಭಕ್ತರಿಗೆ ಸೇವೆ ಸಲ್ಲಿಸಿದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಇರ್ತದೆ. ಮತ್ತೇನಪ್ಪಾ ಅಂದ್ರೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಆರಂಭವಾಗಿ ಸಾಯಂಕಾಲ ಅಂದ್ರೆ ಹತ್ತರಿಂದ ಹತ್ತುವರೆವರೆಗೂ ಎಲ್ಲರಿಗೂ ಫಲಪಂಚಾಮೃತ ವಿಶೇಷವಾಗಿ ಈ ದೇವಸ್ಥಾನದಲ್ಲಿ ಕೊಡ್ತಾರೆ. ತದನಂತರ ರಾತ್ರಿ ಮಹಾ ಪೂಜೆ ಇರ್ತದೆ, ಅಂದ್ರೆ ಏನು ಲಘು ರುದ್ರಾಭಿಷೇಕ. ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ. ತದನಂತರ ಇವತ್ತೇನಪ್ಪಾ ಅಂದ್ರೆ ಈ ದೇವಸ್ಥಾನದ ಇಪ್ಪತ್ತೊಂದನೇ ವರ್ಷದ ವಾರ್ಷಿಕೋತ್ಸವ. ಇಲ್ಲಿ ಬೆಳಗ್ಗೆ ಏಳು ಗಂಟೆಗೆ ದೇವಸ್ಥಾನದ ನಿತ್ಯ ಪೂಜೆ, ಒಂಬತ್ತು ಗಂಟೆಗೆ ಬುತ್ತಿ ಪೂಜೆ ಇರ್ತದೆ, ಹನ್ನೆರಡುವರೆಗೆ ಮಹಾಮಂಗಳಾರತಿ, ಮತ್ತೆ ಬಂದಂತಹ ಭಕ್ತಾದಿಗಳಿಗೆ ವಾರ್ಷಿಕೋತ್ಸವ ಅಂಗವಾಗಿ ಅನ್ನದಾನ ಇರ್ತದೆ.
ಶ್ರೀ ಕಾಶಿ ವಿಶ್ವನಾಥನ ದೇವಸ್ಥಾನ ಇದು ಇಪ್ಪತ್ತೊಂದನೇ ವರ್ಷದ ವಾರ್ಷಿಕೋತ್ಸವ. ಇದು ಪೂರ್ತಿ ಎರಡು ಸಾವಿರದ ನಾಲ್ಕರಲ್ಲಿ ಪ್ರಾರಂಭ ಆಗಿ ಎರಡು ಸಾವಿರದ ಏಳರಲ್ಲಿ, ಅಂದರೆ ಎರಡು ಸಾವಿರದ ನಾಲ್ಕರಲ್ಲಿ ಓನ್ಲಿ ಗರ್ಭಗುಡಿ ಅಷ್ಟೇ ನಾವು ಪ್ರಾರಂಭ ಮಾಡಿದ್ವಿ. ಆಮೇಲೆ ಪೂರ್ತಿ ಕಂಪ್ಲೀಟ್ ಆಗ್ಬೇಕಾದ್ರೆ ಎರಡು ಸಾವಿರ ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಕಂಪ್ಲೀಟ್ ಆಯಿತು. ಇದು ವಿಶೇಷತೆ ಅಂದರೆ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ದುರದುಂಡಿ ಅಲ್ಲಿ ಒಂದು ಕಲ್ಲು ತೊಗೊಂಡು ಬಂದು, ಕೆಂಪು ಕಲ್ಲು ಇದು, ಕೆ ವಿಶೇಷವಾಗಿ ಕೆಂಪು ಕಲ್ಲಿಂದ ನಮ್ಗೆ ಶಾಂಡಿಲ ಆಶ್ರಮ ಗುರುಗಳು ಕಲ್ಲಿಂದ ಮಾಡ್ರಿ ಅಂತ ಒಂದು ಅನುಗ್ರಹ ಮಾಡಿದರು. ಆ ವಿಶೇಷತೆಯಿಂದ ನಾವು ಇಲ್ಲಿ ಕಲ್ಲಿನ ದೇವಸ್ಥಾನವನ್ನು ಕಂಪ್ಲೀಟ್ ಮಾಡಿದ್ವಿ. ಇಲ್ಲಿ ಅವತ್ತಿನಿಂದ ಇವತ್ತಿನವರೆಗೂ ಶಿವರಾತ್ರಿ ಕಾರ್ಯಕ್ರಮವನ್ನು ನಾವು ಶಿವರಾತ್ರಿ ಕಾರ್ಯಕ್ರಮ ಅದರ ಮರುದಿವಸ ನಾವು ವಾರ್ಷಿಕೋತ್ಸವನ ಕಾರ್ಯಕ್ರಮನ ನಡೆಸಿಕೊಡ್ತಾ ಇದ್ದೀವಿ. ಮತ್ತು ಇಲ್ಲಿ ಬಂದ ಭಕ್ತಾದಿಗಳಿಗೆ ಪೂಜೆ, ಪಂಚಾಮೃತ ಪಂಚಾಮೃತ ಫಲ ಪ್ರಸಾದ ವಿತರಣೆ ಸಹ ಸಹಕಾರವಾಗಿ ಎಲ್ಲ ಭಕ್ತರು ಮತ್ತು ಇಲ್ಲಿ ವಿಶೇಷವಾಗಿ ಇಲ್ಲಿ ಬ ಎಲ್ಲ ಬಡಾವಣೆಯ ಸದಸ್ಯರು ಹುಬ್ಬಳ್ಳಿದವರು ಎಲ್ಲಿಂದ ಬರ್ತಾರೆ, ಸಾಧಾರಣ ಗೋಕುಲ್ ರೋಡ್ ಅಲ್ಲಿ ಸಿ ಬಿ ಟಿ ಎಲ್ಲ ಏರಿಯಾದಿಂದ ಇಲ್ಲಿ ಬಂದು ವಿಶೇಷವಾಗಿ ಇಲ್ಲಿ ಬಂದು ಪ್ರಸಾದವನ್ನು ಸ್ವೀಕರಿಸಿ ಈ ಕಾರ್ಯಕ್ರಮವನ್ನು ನಮಗೆ ಭಾಳ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ. ವಿಶೇಷ ಅಂದರೆ ವೈಯಕ್ತಿಕವಾಗಿ ಹೇಳ್ಬೋದು, ನಾನು ಎಲ್ಲರಿಂದಲೂ ಹೇಳ್ಬೋದು, ಈ ನಾವು ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಯಾರು ನೆನ್ ನಾವು ನಡ್ಕೋತೀವಿ, ಅವನಲ್ಲಿ ಏನು ಭಕ್ತಿಪೂರ್ವಕವಾಗಿ ಬೇಡ್ಕೋತೀವಿ, ಅದು ಸಂಪೂರ್ಣ ನಾವು ಕೃಪಾ ಆಶೀರ್ವಾದ ಇದೆ ಅಂತ ಹೇಳಿ ನನಗೆ ಹೇಳಿಕೆ. ಇದು ನನ್ನ ವೈಯಕ್ತಿಕನೂ ನನಗೆ ಇದು ಇದೆ ಮತ್ತು ಬಂದ ಭಕ್ತಾದಿಗಳು ಸಹಿತ ಹೇಳ್ತಾರೆ. ಅದೇ ರೀತಿ ಎಲ್ಲರೂ ನನಗೆ ಅನುಕೂಲ ಆಗಿದೆ ಇಲ್ಲಿ ಬಂದಿದ್ದಾರೆ ಅಂತೇಳಿ ಇಷ್ಟೊಂದು ಸೇವಕ ಅವ್ರು ಬಂದು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
तो आ, लीजिए, साथ में कुछ कर सकते हैं तो करेंगे, ठीक है।
ಆ, ತಮ್ಮ ಹೆಸರು ಹೇಳಿ ಸರ್.
ಆ, ನಾನು ಮನೋಜ್ ಕುಮಾರ್ ಪುಂಡಲೀಕ ಶಿರೇಕರ್ ಅಂತ ಹೇಳಿ ಈ ದೇವಸ್ಥಾನದ ಒನ್ ಆಫ್ the trustee.
ಈ ಕಡೆ ನೋಡಿ ಸರ್, ಈ ಕಡೆ ಸರ್, ಈ ಕಡೆ ನೋಡಿ.
ಹಾ ಈಗ ಇದನ್ನ ದೇವಸ್ಥಾನ ನಾವು ಈಶ್ವರ ದೇವಸ್ಥಾನ ಅಂತ ನಿರ್ಮಾಣ ಮಾಡಿದ್ದು. ಈ ಈಶ್ವರ ಲಿಂಗವನ್ನ ಆ, ನಾವು ಧಾರಡಿ ಕುಂಡ ಅಂತ ಹೇಳಿ ಐತಿ, ಆ ಮಧ್ಯಪ್ರದೇಶ ನರ್ಮದಾ ವ್ಯಾಲಿದೊಳಗ ಇರುವಂತದ್ದು. ಅಲ್ಲಿಂದ ಇದನ್ನ ಕೈಯಿಂದ ಕೈಯೊಳಗ ಹೊತ್ಕೊಂಡು ಬಂದಿದ್ದು ಲಿಂಗು. ಹಾ ಹ್ಞೂನ್ರಿ. ಅವಾಗ ಒಂದ ನಮ್ಮ ಶಾಂಡಿಲಾಶ್ರಮದ ಸ್ವಾಮಿಗಳ ಒಂದು ಇದರ ಆಶೀರ್ವಾದದಿಂದ, ಆಮೇಲೆ ಆ ನಮ್ಮ ಗಾಯತ್ರಿ ತಪೋಭೂಮಿ ಅವರ ಆಶೀರ್ವಾದದಿಂದ ಆ ಇದು ಒಂದು ನಾವು ಇದನ್ನ ಆ, ಈಶ್ವರ ದೇವಸ್ಥಾನನ ಆ, ಕಟ್ಟಿದ್ದೇವಿ. ಈ ಲಿಂಗುನ ಪ್ರತಿಪಾ ಪ್ರತಿಷ್ಠಾಪನೆ ಮಾಡಿದ್ದೇವಿ. ಮತ್ತು ಆ, ಈ ಲಿಂಗುವನ ದರ್ಶನದಿಂದ ನಿಮ್ಮ ಅನೇಕ ಕಷ್ಟ ಕೊಟ್ಟಲೆಗಳು ದೂರ ಆಗ್ತಾವ್ರಿ. ಇದು ಆ ಸರ್ವವಿದಿತ. ಇದನ್ನು ನೀವು ಬೇಕಾದ್ರೂ ಪರೀಕ್ಷೆ ಮಾಡ್ಕೋಬಹುದು. ಇಂಥದ್ದೊಂದು ಇದನ್ನ ಐತಿ ಈ ಸನ್ನಿಧಿ ಒಳಗ. ಆ ಮತ್ತೆ ಈಗ ನೀವ ನೋಡಾಕತ್ರಿ, ಯಾರಿಗೂ ಏನು ಆಮಂತ್ರಣ ಇರಂಗಿಲ್ಲ. ಭಕ್ತಾದಿಗಳು ಹ್ಯಾಂಗ ಪ್ರವಾಹ ರೂಪದೊಳಗ ಬಂದ ಈ ಒಂದು ದೇವಸ್ಥಾನಕ್ಕೆ ಬರಾಕತ್ತಾರ. ಆ ಎಲ್ಲೂ ಯಾರಿಗೂ ಆ ಅಡೆತಡೆ ಅಡಚಣೆ ಏನೂ ಇರಂಗಿಲ್ಲ. ಎಲ್ಲಾ ರೀತಿಯಿಂದ ಅನುಕೂಲ ಮಾಡಿ ಕೊಡ್ತವೆ. ಆ ಇದೊಂದು ಆ
ಈ ಈ ಈ ಒಂದು ಲಿಂಗುವನ್ನ ನೀವು ಯಾವ ಇಸ್ವಿ ಒಳಗ್ ತಗೊಂಡ್ಬಂದ್ರಿ?
ಇದನ್ನ ನಾವು ಎರಡ್ ಸಾವಿರದ ಏಳರೊಳಗ ಆ ಧಾರಡಿ ಕುಂಡ ಅಂತ ಹೇಳಿ ಐತ್ರಿ ಮಧ್ಯಪ್ರದೇಶದ ನರ್ಮದಾ ವ್ಯಾಲಿ ಒಳಗ, ಅಲ್ಲಿಂದ ತಂದೇವಿ.
ಹೌದ್ರಿ.
ಹ್ಞೂನ್ರಿ.
ಆಮೇಲೆ ಇವತ್ತ ಇವತ್ತೇನೋ
ಇಲ್ಲೇ ಜಾತಿ ಮತ ಪ್ರನ್ ಪಂಥ ಭೇದ ಏನೂ ಇಲ್ರಿ. ಈಗ ನೀವು ನೋಡಿದ ಪ್ರಕಾರ ಸರ್ವಸಾಧಾರಣ ಹತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ಜನ ಬಂದತ್ತ ಈಗ ಮತ್ತು ಬರೋದೈತ್ರಿ ಹಿಂಗ. ಹ್ಞೂ.
ಮತ್ತೀಗ ಸಾ- ಸಾಯಂಕಾಲ ಏನ್ ಬೇರೆ ಕಾರ್ಯಕ್ರಮ ಏನಿರ್ತದೆ?
ಸಾಯಂಕಾಲ ಇವತ್ತ ಬುತ್ತಿ ಪೂಜೆದ ಇದನ್ನ ಇರ್ತೈತ್ರಿ. ಮತ್ತೆ ಸಂಗೀತ ಕಾರ್ಯಕ್ರಮ ವಗೇರೆ ಎಲ್ಲಾ ಇರ್ತಾವ. ಸಂಗೀತಕಾರರು ಪಾಟೀಲ್ರ ಅಂತೇಳಿ ಬರ್ತಾರ್ರಿ ಸಾಯಂಕಾಲ. ಹ್ಞೂ, ಡಾಕ್ಟರ್ ವಿಜಯ್ ಕುಮಾರ್ ಪಾಟೀಲ್ ಅಂತೇಳಿ.
ಡಾಕ್ಟರ್ ವಿಜಯ್ ಕುಮಾರ್ ಪಾಟೀಲ್.
ಹ್ಞೂ ಹ್ಞೂ.